ಭೀಮಾಸೇನಿಗಳಿಗೆ ಶಿರಪಾಕೆ ವಂದನೆಗಳು ಅಂಬೇಡ್ಕರ್ ಅವರು ಒಂದು ಕೈಯಲ್ಲಿ ಗ್ರಂಥ ಇಟ್ಕೊಂಡು ಈ ತರ ಕೈಯಲ್ಲಿ ಬಂದಿದ್ದಾರೆ ಇದರ ಅರ್ಥ ಗೊತ್ತಾ ಏನು ಅಂತ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಪಾರ್ಲಿಮೆಂಟ್ಗೆ ಏನು ತನ್ನ ಸಂವಿಧಾನ ಪೀಠಿಗೆ ಗ್ರಂಥ ಕೊಟ್ಬಿಟ್ಟು ಇಚ್ಛಾ ಬರ್ತಾರೆ ಈತ ಬಂದಾಗ ಒಂದು ಪತ್ರಕರ್ತ ಕೇಳ್ತಾನೆ ಸ್ವಾಮಿ ನೀವು ಬಂದಿರ್ತಕ್ಕಂಥ ಈ ಪಾರ್ಲಿಮೆಂಟ್ ಏನು ಸಂವಿಧಾನ ಗ್ರಂಥನ ಪರಿಪಾಲನೆ ಮಾಡ್ತಾರಂತ ಆಗ ಬಾಬಾ ಸಾಹೇಬ್ರ್ ಹೇಳ್ತಾರೆ ನಾನು ಬರೆದು ಜನಪ್ರತಿನಿಧಿಗಳಲ್ಲಿ ಇರ್ತಕ್ಕಂತ ಈ ಮನೆಯಲ್ಲಿ ಕೊಟ್ಟಿದ್ದೀನಿ ಅದನ್ನ ಅನುಷ್ಠಾನ ತಡೋದು ಬಿಡೋದು ಅವ್ರದಪ್ಪ ಅಂತ ಹೇಳಿ ಆವಾಗ ಈ ತರ ಕೈ ತೋರಿಸ್ತಾರೆ ಪ್ರಥಮ ಬಾರಿಗೆ ಒಂದ್ ಕೈಯಲ್ಲಿ ಗ್ರಂಥ ಇಟ್ಕೊಂಡು ಒಂದ್ ಕೈಯಲ್ಲಿ ಈ ತರ ಪಾರ್ಲಿಮೆಂಟ್ ತೋರಿಸ್ತಾರೆ ಅದೇ ಚಿತ್ರಾಣೆ ಇವತ್ತಿನವರೆಗೂ ಅಂಬೇಡ್ಕರ್ ಅವ್ರದ್ದು ಈ ತರ ಇದೆ ಅಂತ ಹೇಳ್ತೀನಿ ಮತ್ತೆ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಮ್ಮ ಚಿನ್ನದ ರಾಜಕೀಯ ಬಂದಿರ್ತಾರೆ ಇಡೀ ಕರ್ನಾಟಕದಲ್ಲೇ ಎರಡು ಜಾಗಕ್ಕೆ ಬಂದಿರ್ತಾರೆ ಅದು ಪ್ರಥಮ ಆ ಬಂದಿರ್ತಾರೆ ಅಂದ್ರೆ ಮುಂಚೆ ಮುಂಚೆಗ್ರಾಮ್ ಅಂತಿತ್ತು ಟೆಲಿಗ್ರಾಮ್ ಅಲ್ಲಿ ಐದು ಸಾವಿರ ಟೆಲಿಗ್ರಾಮ್ ಗಳು ಮಾಡಿರ್ತಾರೆ ಕೆಜು ಜನೇಬೇಕು ಅಂತ ಉದ್ದೇಶದಿಂದ ಅಂಬೇಡ್ಕರ್ ಅವರು ಐವತ್ತೆರಡರಲ್ಲಿ ಕೇಜೋಕ್ಕೂ ಬರ್ತಾರೆ ಬಂದ್ಬಿಟ್ಟು ಒಂದು ಟೇಬಲ್ ಇಲ್ಲ ನಮಸ್ಕಾರ ಎಲ್ರಿಗೂ ನಾನು ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರ ಅಂಶ ಚಿನ್ನಿ ಇವತ್ತೇನು ವಿಶೇಷವಾಗಿ ಬೆಂಗಳೂರು ಪೂರ್ವ ತಾಲೂಕು ಮಹದೇವಪುರ ಕ್ಷೇತ್ರದ ಊಡಿ ಗ್ರಾಮದಲ್ಲಿ ಸ್ಪೋರ್ಟ್ಸ್ ಕ್ಲಬ್ ಕಬಡ್ಡಿ ಸ್ಪೋರ್ಟ್ಸ್ ಕ್ಲಬ್ ಅಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಹಾಗೂ ಜಗ್ಗೀವಂದನ್ ಜಯಂತಿಯನ್ನು ಅರ್ಥಪೂರ್ಣವಾಗಿ ಜೊತೆಗೆ ಅವರ ಪಲ್ಲಕ್ಕಿಗಳು ಅದರ ಜೊತೆಗೆ ಎಲ್ಲ ಧರ್ಮದ ಗುರುಗಳನ್ನು ಮೆರವಣಿಗೆ ಮಾಡೋದ್ರ ಮೂಲಕ ನಮ್ಮಲ್ಲಿರ್ತಕ್ಕಂಥ ಆ ಜಾತಿ ಈ ಜಾತಿ ಆ ಧರ್ಮ ಈ ಧರ್ಮ ಈ ತಾರತಮ್ಯಗಳನ್ನ ದೂರ ಮಾಡಬೇಕು ಈಗೇನು ಕೋಮಲನ್ನು ಎದುರಿಸ್ತಾ ಇದ್ದಾರೆ ಅದನ್ನ ಅದನ್ನೆಲ್ಲ ಅದು ನಿರ್ಮೂಲನೆ ಆಗ್ಬೇಕು ನಾವೆಲ್ಲರೂ ಮಾನವ ಜಾತಿ ಮಾನವ ಧರ್ಮ ಮಾನವ ಕುಲ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಸಾಗಬೇಕು ಅನ್ನೋ ಉದ್ದೇಶದಿಂದ ಈಗ ಈಗಾಗಲೇ ಧರ್ಮ ಧರ್ಮಗಳಿಗೆ ಬೆಂಕಿ ಹಚ್ಚುವಂತ ಕೆಲಸ ಆಗ್ತಾ ಇದೆ ನಿಜವಾಗ್ಲು ಇದೇನು ಇತಿಹಾಸ ನೋಡಿದ್ರೆ ಯಾವ್ದು ಜಾತಿ ಧರ್ಮ ಯಾವ ಕುಲ ಅಂತ ಯಾವುದೂ ಇರ್ಲಿಲ್ಲ ಇದನ್ನೆಲ್ಲ ನಾವು ಮಾಡ್ಕೊಂಡಿರೋದು ಕೆಲವರು ಸೃಷ್ಟಿ ಮಾಡಿ ಬಂದು ಏನೋ ವಲಸೆ ಬಂದಂತ ಕೆಲವರು ಸೃಷ್ಟಿ ಮಾಡಿರೋದು ಅದನ್ನೆಲ್ಲ ನಾವು ಅರ್ಥ ಮಾಡಿಕೊಂಡು ನಾವೆಲ್ಲರೂ ಮಾನವರು ಅಂತ ಏನು ಈಗಾಗ್ಲೇ ನಾವು ಹೇಳೋ ಒಂದು ಹಾಡನ್ನು ಸಹ ಹಾಡಿದ್ದೀವಿ ಯಾವ ಜಾತಿ ನಿನ್ನದು ಎಂದು ನೋಯಿಸಿದಿರು ಯಾರನ್ನು ಯಾವ ಧರ್ಮ ನಿನ್ನದು ಎಂದು ಕೇಳಬೇಡ ಯಾರನ್ನು ಮಾನವನ ಯಾವುದೇ ಧರ್ಮನ ಪೂಜೆ ಮಾಡು ಏನೋ ನೀವು ಯಾವತ್ತು ನೀನು ಮಾನವ ಕುಲ ಅನ್ನೋದು ಮರಿಬೇಡ ಅಂತ ಆ ರೀತಿ ಎಲ್ಲರೂ ಮನುಷ್ಯರು ಏಕೆಂದ್ರೆ ಇವತ್ತು ಈ ಒಂದು ಕಾರ್ಯಕ್ರಮ ನಾವು ತುಂಬಾ ಅದ್ದೂರಿಯಾಗಿ ಮೂರು ತಿಂಗಳಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗ್ಬೇಕು ಅನ್ನೋ ಉದ್ದೇಶದಿಂದ ನಾವು ತುಂಬಾ ಶ್ರಮ ಪಟ್ಟು ನಮ್ಮ ಕಾರ್ಯಕರ್ತರು ಲೀಡರ್ಗಳು ಎಲ್ಲ ಸಂಘಟಿಗರು ಬೀದಿ ಬೀದಿ ವ್ಯಾಪಾರಿಗಳು ಕೂಟ ಯುವ ಘಟಕ ಆಟೋ ಘಟಕ ಎಲ್ರೂ ಇವ್ರ ಜೊತೆಗೆ ಶ್ರಮ ಇದೆ ಯಾಕಂದ್ರೆ ನಾನು ಮಾಡೋ ನಾನು ಜವಾಬ್ದಾರಿ ಸ್ಥಾನದಲ್ಲಿ ಇರ್ಬೋದು ಜೊತೆಗೆ ಅವರೆಲ್ಲಾ ಬಂದಿದ್ದಕ್ಕೆ ಜೊತೆಗೆ ನನ್ನ ಸಹೋದರರು ತುಂಬಾ ಜನ ನಮ್ಗೆ ಸಾಥ್ ಕೊಟ್ಟಿದ್ದಾರೆ ಈ ಒಂದು ಯಶಸ್ವಿಗೆ ಕಾರಣ ಆಗಿದ್ರೆ ಚೇತನ್ ಅಹಿಂಸಾ ಸಾಹೇಬ್ರು ಬಂದಿದ್ರು ಸಂತೋಷ ಸಾಹೇಬ್ರ ಬಂದಿದ್ರು ಮಲ್ಲಿ ಮಾಧವ ಸ್ವಾಮಿಗಳು ಎಲ್ಲಾ ಧರ್ಮದ ಗುರುಗಳು ಸಾಲಮಾರ್ ತಿಮ್ಮಕ್ಕ ಅವರು ಬರ್ತಾ ಇದಾರೆ ಈಗ ಸಂಜೆ ಕಾರ್ಯಕ್ರಮಕ್ಕೆ ಅವರು ಇರ್ತಾರೆ ಈಗ ಈ ತರ ನಾವು ಎಲ್ಲಾ ಕಾರ್ಯಕ್ರಮಗಳನ್ನ ತುಂಬಾ ಅರ್ಥಪೂರ್ಣವಾಗಿ ಮಾಡ್ಕೊಂಡ್ ಬಂದಿದೀವಿ ಈ ಕಾರ್ಯಕ್ರಮ ಎಲ್ಲರೂ ಸಭೆ ಇದೆ ನಮ್ದೆಂದೇ ಅಂತಲ್ಲ ಒಂದು ವಿಷಯ ಅಂದ್ರೆ ಯಾವತ್ತು ನಮ್ಮನ್ನ ಸೂಲ್ಬೇಕು ಅನ್ನೋರ್ ಮುಂದೆ ನಾವು ಗೆಲ್ಲೋದನ್ನ ನಾವು ತೀರ್ಮಾನ ಸಮ ತೀರ್ಮಾನ ಮಾಡ್ಬೇಕು ಸೂಲ್ಬೇಕು ಅನ್ನೋರ್ ಮುಂದೆ ನಾವು ಗೆದ್ದು ತೋರಿಸ್ಬೇಕು ಅದು ಇವತ್ತು ಆಗಿದೆ ಅದೇ ನಮ್ಮ ಗುರಿ ಎಷ್ಟು ತುಂಬಾ ಅವೇರ್ ಮಾಡಿದ್ರು ತುಂಬಾ ಜನಗಳನ್ನ ಈ ಕಾರ್ಯಕ್ರಮಕ್ಕೆ ಬರಬಾರ್ದಂತ ಮಾಡಿದ್ದಾರೆ ಆದ್ರೂ ಈ ಒಳ್ಳೆಯದಕ್ಕೆ ಜಯ ಸಿಕ್ಕಿದೆ ಸತ್ಯಕ್ಕೆ ಜಯ ಸಿಕ್ಕಿದೆ ಆ ಕಡೆ ವರ್ಣನು ನಮ್ಮ ಅಧ್ಯಕ್ಷರು ಎರನ್ನು ನನಗೆ ಹೇಳ್ಬಿಟ್ಟು ಭಯ ಭಯಾಡಿಸ್ತಾ ಇದ್ರು ನಾನು ಹೇಳಿದೆ ಸರ್ ಬರ್ದಿಟ್ಕೊಳ್ಳಿ ಸೋಮವಾರ ಮೇಲೆ ಮಳೆ ಬರ್ಬೋದು ಬಂದ ಬಂದು ಅಂತ ಹೇಳ್ಬೋದು ಸರ್ ನಾನು ಯಾವುದಕ್ಕೆ ಭಯಪಡಲ್ಲ ನಮ್ಮಲ್ಲಿ ಜಯ ಅನ್ನೋದಿದೆ ನಮ್ಮ ಶ್ರಮೆಗೆ ಫಲ ಸಿಗುತ್ತೆ ನಾವು ಮಾಡುವಂಥ ಕೆಲಸ ದೇವರು ಮಿಸ್ತಾರೆ ಅದು ಇವತ್ತು ಯಶಸ್ವಿ ಆಗಿದೆ ಆ ಯಶಸ್ವಿಗೆ ಈ ಮಳೆನಾದನೆ ಈ ಸೂರ್ಯ ಚಂದ್ರ ಈ ಪ್ರಕೃತಿನೇ ಕಾರಣ ಇವತ್ತು ಪ್ರಕೃತಿನೂ ಈ ಒಂದು ಕಾರ್ಯಕ್ರಮವನ್ನು ಒಪ್ಕೊಂಡಿದೆ ಅಂತ ಹೇಳಿ ನಾನು ಮನಸ್ಫೂತಿಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ಹೇಳ್ಬೇಕು ಅಂದ್ರೆ ನಾನು ಒಬ್ಬ ಈ ಕಾರ್ಯಕ್ರಮಕ್ಕೆ ಗೆಸ್ಟ್ ಸರ್ ನಾನು ಒಬ್ಬ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀನಿ ಯಾಕೆಂದ್ರೆ ಮಾತುಗಳಿಲ್ಲ ಇಷ್ಟ ಅಭಿಮಾನ ಪ್ರೀತಿ ಎಲ್ರಿಗೂ ಬತ್ತಿದವರೆಗೂ ಅವ್ರಿಗೆ ಪೂಜೆ ಮಾಡ್ತೀನಿ ಅಂತ ನಾನು ಒಬ್ಬ ಕಾರ್ಯಕರ್ತ ಸರ್ ಇಲ್ಲಿ ನಾನು ಒಬ್ನೂ ಒಂಟಿಯಾಗಿ ಬಂದಿರೋದು ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ ಅಷ್ಟೇ ಇದೆಲ್ಲರೂ ಎಲ್ರಿಗೂ ಕಾರ್ಯಕ್ರಮ ಇದು ಇಲ್ಲಿ ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ ಗೌರವ ಉಲ್ಸಿದ್ದಾರೆ ಅವರೆಲ್ಲರ ಕಾರ್ಯಕ್ರಮ ಅವರೆಲ್ಲರಿಗೂ ಒಳ್ಳೆಯದಾಗಲಿ ಅವರೆಲ್ಲರಿಗೂ ನಾನು ಬದುಕಿರೋವರೆಗೂ ನಾನು ಜೀವ ಕೂಡ ರೆಡಿ ಸರ್ ಇನ್ನೇನು ಬೇಡ ನನಗೆ ಈ ಪ್ರೀತಿ ಸಾಕು ಇದು ಜೀವ ಸಿಕ್ಕಿದೆ ಸರ್ ಇದು ಎಲ್ರ ಜಯ ಸರ್ ನಮ್ಮ ಬದ್ರದ್ದೆಲ್ಲ ಸರ್ ಎಲ್ಲ ಸರ್ ನಾವು ದೈವ ಮಾನವ ನೋಡಿಲ್ಲ ಆದ್ರೆ ಅಂಬೇಡ್ಕರ್ ಪ್ರತಿರೂಪ ಹಾಗೂ ರೂಪದಲ್ಲಿ ಸರ್ವ ಜನಾಂಗೀಯ ತೋಟ ಸರ್ವ ಜನಾಂಗೀಯ ತೋಟವನ್ನ ನಮ್ಗೆ ತೋರಿಸ್ಕೊಟ್ಟಂತ ಜೂನಿಯರ್ ಅಂಬೇಡ್ಕರ್ ಅವರಿಗೆ ಧನ್ಯವಾದಗಳು ಮೂಡಿ ಚಿನ್ನ ಸಾರ್ ಅವರಿಗೆ ಜೂನಿಯರ್ ಅಂಬೇಡ್ಕರ್ ಅವರಿಗೆ ಬಹಳ ಮೆಚ್ಚುವಂತ ಇಂಥ ಕಾರ್ಯಕ್ರಮ ನಾವೆಲ್ಲ ಭಾಗಿಯಾಗಿದ್ದೀರಾ ನಮ್ಮದೇ ಪುಣ್ಯ ಅಂತ ತಿಳ್ಕೊಂಡ ಮತ್ತು ಅಂಬೇಡ್ಕರ್ ಅವರ ಪ್ರತಿರೂಪದಲ್ಲಿ ನಿಂತ್ಕೊಂಡು ಮತ್ತು ರೋಡ್ ಶೋ ಮಾಡಿಕೊಂಡು ಎಲ್ಲರ ಮನಸ್ಸನ್ನು ಸೆಡೆಯುವಂಥ ಕೆಲಸ ಮಾಡಿದರೆ ಇದು ಉಡಿ ಚಿಮ್ಮಿಟ್ಟ ರಾಮಚಂದ್ರನವರು ತನ್ನ ಹೆಗ್ಗಳಿಕೆಯನ್ನು ತನ್ನ ವಿಶೇಷತೆಯನ್ನು ವೈಭವಪೀತವಾಗಿ ಮೆರೆಯುವಂಥ ಕೆಲಸ ಆಗಿದೆ ಅವ್ರ ಬಗ್ಗೆ ಎಲ್ಲರಿಗೂ ಮೆಚ್ಚುಗೆ ಇದೆ ಅವರೆಲ್ಲರ ಬಗ್ಗೆ ಪ್ರೀತಿ ಇದೆ ವಿಶ್ವಾಸ ಇದೆ ನಂಬಿಕೆ ಇದೆ ಇದನ್ನು ಬಹಳ ದೂರದಿಂದ ಬಂದಿದ್ದೀವಿ ನೋಡಿ ಅದ್ ಮೆಚ್ಚುಗೆಯಾಗಿ ಪ್ರೀತಿಯಾಗಿ ವಿಶ್ವಾಸಕ್ಕಾಗಿ ನಾವೆಲ್ಲ ಬರ್ತೀವಿ ಅವತ್ತು ಕರ್ತ ಫೋನ್ ಮಾಡಿದ್ರೆ ಸಾಕು ಬರುವಂತ ಕೆಲಸ ಮಾಡ್ತೀವಿ ಇಂಥ ಕಾರ್ಯಕ್ರಮ ಯಶಸ್ವಿ ನಡೆದು ಬರಲಿ ಅಂಬೇಡ್ಕರ್ ಅವ್ರಿಗೆ ಹೆಸರು ತಳ್ಳಿ ಜಗಜ್ಜೀವರವ್ರ ಹೆಸರು ತಳ್ಳಿ ಎಲ್ಲರೂ ಗೌರವ ತಂದು ಸಾರ್ಥಕದ ಬದುಕನ್ನು ಬದುಕಲಿ ಅಂತ ಆರೈಸ್ತಾ ಇದ್ವಿ ಅದ್ಭುತ ಕಾರ್ಯಕ್ರಮ ಮೋಘ ಕಾರ್ಯಕ್ರಮ ಅತ್ಯುತ್ತಮ ಕಾರ್ಯಕ್ರಮ ಈ ಕಾರ್ಯಕ್ರಮವನ್ನು ಅಮ್ಮಿಕೊಂಡಿ ಕಂಡಿರುವಂತಹ ಶ್ರೀಯುತ ಗೌರವಾನ್ವಿತ ಹೂಡಿ ಚಿನ್ನಿ ಅವರು ಮತ್ತು ಅಮರ್ನಾಥ್ ಅವರು ಈ ಬಿ ಎಸ್ ಎಸ್ ರಾಜ್ಯಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳು ಮತ್ತು ಯಾರ್ಯಾರು ಈ ಕಾರ್ಯಕ್ರಮದಲ್ಲಿ ಅವರು ಶ್ರಮ ವಹಿಸಿದ್ದಾರೆ ಎಲ್ಲರನ್ನು ನಾನು ಆ ಪರಮಾತ್ಮನೊಂದಿಗೆ ಪ್ರಾರ್ಥಿಸಿದ್ದೇನೆ ಪ್ರತಾ ಪ್ರಾರ್ಥಿಸುತ್ತಿದ್ದೇನೆ ಒಳ್ಳೆಯ ಆರೋಗ್ಯ ಒಳ್ಳೆಯ ಅವ್ರಿಗೆ ಜೀವನದಲ್ಲಿ ಅವಕಾಶ ಮತ್ತು ಶಾಂತಿ ಸ್ಫೂರ್ತಿ ಸಾಮರ್ಥ್ಯ ತರಲಿ ಹಾಗೂ ನಮ್ಮ ಭಾರತ ದೇಶದಲ್ಲಿ ಮನಸ್ಸು ಮನಸ್ಸುಗಳನ್ನು ಕದಡಿ ಬೇರ್ಪಡಿಸುವ ಸನ್ನಿವೇಶಗಳು ನಮ್ಮ ಎದುರಾಗಿ ಎದುರಾದಿದ್ದರೂ ಸಹ ಹುಡಿ ಚಿನ್ನಿತರ ಮತ್ತು ಅಮರ್ನಾಥ್ ತರ ಅವ್ರ ತಂಡದವ್ರ ತರ ಮತ್ತು ನಮ್ಮ ಎಲ್ಲಾ ಈ ಕಾರ್ಯಕ್ರಮದಲ್ಲಿ ಸೇರಿರುವಂತಹ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಆಪಸ್ಮೆ ಭಾಯಿ ಭಾಯಿ ಅಂತ ಎಲ್ಲಾ ನಮ್ಮ ಧರ್ಮ ಗುರುಗಳು ನಾವು ಸದಾ ಸಿದ್ಧರಾಗಿದ್ದೇವೆ ಮನಸ್ಸು ಮನಸ್ಸುಗಳನ್ನು ಜೋಡಿಸುವ ಕಾರ್ಯಗಳನ್ನು ಯಾವತ್ತೂ ನಾವು ನಿಲ್ಲಿಸಲ್ಲ ಎಲ್ಲಾ ಹಿಂದೂ ಮುಸಲ್ಮಾನರು ಸಿಖ್ ಇಸಾಯಿಗಳು ಈ ನಮ್ಮ ಭಾರತ ದೇಶ ಇಡೀ ವಿಶ್ವದಲ್ಲಿ ಮಾದರಿಯಾಗಿದೆ ನಾವು ಭಾವೈಕ್ಯತೆಯಲ್ಲಿ ಏಕತೆಯನ್ನು ಹೊಂದಿರೋ ನಮ್ಮ ರಾಷ್ಟ್ರ ಯಾವತ್ತೂ ಎಂದಿಗೂ ಸಹ ನಮ್ಮ ರಾಷ್ಟ್ರದ ಏಕತೆ ಸಮಗ್ರತೆಗಾಗಿ ಮತ್ತು ಸಹಬಾಳ್ವೆಗಾಗಿ ಸೌಹಾರ್ದತೆಗಾಗಿ ನಾವೆಲ್ಲ ಧರ್ಮ ಗುರುಗಳು ಹುಲಿ ಚುನ್ನಿ ಜೊತೆಯಲ್ಲಿ ಸದಾ ನಾವು ಶ್ರಮ ವಹಿಸುತ್ತೇವೆ ಸದಾ ನಾವು ಸಿದ್ಧರಾಗಿದ್ದೇವೆ ಅಂತ ನಾವು ಹೇಳ ಜೈ ಹಿಂದ್ ಜೈ ಕರ್ನಾಟಕ ಭಾರತೀಯರ ಸೇವಾ ಸಮಿತಿಯ ವತಿಯಿಂದ ಏನಿವತ್ತು ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಒಂದು ಜಯಂತಿಯನ್ನ ಇಬ್ಬರೂ ಮಹನೀಯರ ಒಂದು ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ ಪ್ರತಿ ವರ್ಷ ಅದೇ ತರ ಈ ವರ್ಷನೂ ಸಹ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಒಂದು ಕಾರ್ಯಕ್ರಮಗಳನ್ನ ಸರ್ವ ಧರ್ಮಗಳ ಎಲ್ಲ ಗುರುಗಳನ್ನ ಹಿಂದೂ ಮುಸ್ಲಿಂ ಸಿಖ್ ಕ್ರೈ ಕ್ರಿಶ್ಚಿಯನ್ ಎಲ್ಲಾ ಧರ್ಮಗಳ ಒಂದು ಧರ್ಮ ಗುರುಗಳನ್ನ ನಾವು ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡೋದ್ರ ಮುಖಾಂತರ ಈ ಸಮಾಜಕ್ಕೆ ಏನು ಆ ಇಬ್ಬರು ಮಹನೀಯರು ಕೊಡುಗೆಗಳನ್ನ ಕೊಟ್ಟಿದ್ರು ಏನು ಸಮಾನತೆ ಸಾರಲಿಕ್ಕೆ ಅವರ ಜೀವನವನ್ನ ಮುಡುಪಾಗಿಟ್ಟಿದ್ರು ಅದನ್ನ ಇವತ್ತು ಎಲ್ಲಾ ಸಾರ್ವಜನಿಕರಿಗೆ ತೋರಿಸಬೇಕು ಅಂತೇಳಿ ಪಲ್ಲಕ್ಕಿಗಳಲ್ಲಿ ಮೆರವಣಿಗೆ ಮಾಡೋದ್ರ ಮುಖಾಂತರ ಭಾರತೀಯರ ಸೇವಾ ಸಮಿತಿ ಸರ್ವ ಧರ್ಮಗಳ ಸಮಿತಿ ಅಂತೇಳಿ ಏನು ಆವತ್ತು ಏನು ಸಂಘಟನೆಯನ್ನ ಹುಟ್ಟಾಕಿರ್ತಕ್ಕಂಥ ಸಂಸ್ಥಾಪಕರು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಊಡಿ ಸರ್ ಅವರು ಅವರ ಕಲ್ಪನೆ ಏನಿತ್ತು ಎಲ್ಲ ಧರ್ಮದವರನ್ನ ಒಂದು ಸಂಘಟನೆಗೆ ಸೇರಿಸಬೇಕು ಯಾಕಂತ ಹೇಳಿದ್ರೆ ಇವತ್ತು ಎಲ್ಲ ಭಾಗ ಭಾಗ ರಾಜಕಾರಣಿಗಳ ಕುತಂತ್ರದಿಂದ ಇವತ್ತು ಛಿದ್ರವಾಗ್ತಾ ಇರತಕ್ಕಂತ ಈ ಸಮಾಜ ಎಲ್ಲ ಜಾತಿ ಜಾತಿಗಳು ಇವತ್ತು ಒಂದೊಂದು ಸಂಘಟನೆಗಳಾಗಿ ಇವತ್ತು ವಿಂಗಡಣೆ ಆಗ್ತಾ ಇದೆ ಅಂತ ಒಂದು ಸಂದರ್ಭದಲ್ಲಿ ಎಲ್ಲ ಧರ್ಮಗಳ ಒಂದು ಜನವನ್ನ ಒಂದೇ ಸೂರು ನಡಿಗೆ ತಗೊಂಡ್ಬರ್ಬೇಕು ಅನ್ನೋ ಒಂದು ಕಲ್ಪನೆ ಇಟ್ಕೊಂಡು ಇವತ್ತೇನು ಭಾರತೀಯ ಸೇವಾ ಸಮಿತಿ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಸ್ಥಾಪನೆ ಆಯಿತು ಅದರ ಮುಖೇನ ಇವತ್ತು ಏನಿವತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತಿಯನ್ನ ಇಷ್ಟೊಂದು ಅರ್ಥಪೂರ್ಣವಾಗಿ ಮಾಡಬೇಕು ಅಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂಥದ್ದು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಾನು ಬಹಳ ಬೆಂಬಲಕ್ಕೆ ಅಂತ ಹೇಳ್ಕೊಳ್ತೀನಿ ಇವತ್ತು ಅವರು ಕಣ್ಣಲ್ಲಿ ನೀರು ನೋಡಿಕೊಂಡು ನನಗೆ ಅರ್ಥ ಆಯಿತು ಈ ಜನಗಳ ಸೇವೆಯಲ್ಲಿ ಎಷ್ಟು ಅವರು ಒಳಗಡೆ ಅಂದ್ರೆ ಅವ್ರು ಫುಲ್ ಆಗಿದ್ದಾರೆ ಇವತ್ತು ನಾವು ಜೂನಿಯರ್ ಅಂಬೇಡ್ಕರ್ ಅಂತ ಒಂದು ಪದವಿ ಅಂತ ಹೇಳ್ಕೊಂತ ಇದೀವಿ ಬಟ್ ನಾವು ನಮ್ಮನ್ನು ಸಣ್ಣದ ಅಂಬೇಡ್ಕರ್ ಇದಾರೆ ಅಂತ ನಾವು ಹುಡ್ಕೊಂಡು ಅವರಂತ ಮಾಡೋ ಕೆಲಸಗಳಲ್ಲಿ ನಾವು ಜೊತೆ ಸೇವ್ ಮಾಡಂಗಂತ ಈ ಮೆರವಣಿಗೆ ಕಡೆಯಿಂದ ನಾವು ಎಲ್ಲರಿಗೂ ಒಂದು ಮೆಸೇಜ್ ಕೊಡ್ಬೇಕಂತ ಅರ್ಥ ಮಾಡ್ತೀವಿ ಅಂದ್ರೆ ತೆಲುಗುವಲ್ಲಿ ಅಂಥ ಜನಲು ನಟಿ ಒಗೆಮೋ ಕಾರ್ಯತ್ಯುತ್ತಮವಾಗಿ ಹಣ್ಣಿಕೊಂಡಿರುವಂತಹ ಹೋಳಿ ಚಿನ್ನಿ ಅವರಿಗೆ ನಾವು ಹೃದಯ ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇದ್ದೀವಿ ಹಿಂದೂ ಮುಸ್ಲಿಂ ಸಿಖ್ ಸಿಖ್ ಎಲ್ಲ ಎಲ್ಲಾ ಸ್ವಾಮೀಜಿಗಳು ಸಿಖ್ ಸಮುದಾಯದಿಂದ ಬಂದಿರುವಂತಹ ಪಾದ್ರಿಯರು ಕ್ರಿಸ್ತ ಸಮುದಾಯದಿಂದ ಎಲ್ಲಾ ಧರ್ಮಗುರು ಸರ್ವಧರ್ಮಗುರುಗಳು ಗುಡಿ ಚೆನ್ನಿ ಅವರಿಗೆ ಹೃದಯ ಪೂರ್ವಕ ಮತ್ತು ಎಲ್ಲ ಸಹೋದರರು ಮತ್ತು ಯಾರ್ಯಾರು ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಬಹಳಷ್ಟು ಶ್ರಮ ವಹಿಸಿದ್ದಾರೆ ಅವ್ರಿಗೆ ಭಗವಂತ ಅಲ್ಲ ಪರಮಾತ್ಮ ಶಕ್ತಿ ಪೂರ್ತಿ ಸ್ಫೂರ್ತಿ ಸಾಮರ್ಥ್ಯ ನೀಡಲಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಕರ್ನಾಟಕ ಏನು ದಿನ ಹಮ್ಮಿಕೊಂಡಿರುವಂತ ಒಂದು ಈ ಕಾರ್ಯಕ್ರಮ ಭಾರತೀಯ ಸೇವಾ ಸಂಸ್ಥೆ ರಾಷ್ಟ್ರಾಧ್ಯಕ್ಷ ಗುಡಿ ಚಿನ್ನಣ್ಣ ಅವರು ಇದೇ ಒಂದು ಕಾರ್ಯಕ್ರಮನೇ ಇದಕ್ಕೆ ಮುಂಚೆನೋ ಒಂದು ವರ್ಷ ಮುಂಚೆನೋ ಮಾಡಿದ್ವಿ ಎಲ್ಲರೂ ಮಾಡ್ತಾರೆ ಒಂದೊಂದು ಕಾರ್ಯಕ್ರಮ ಒಂದೊಂದು ಜಾತಿಗೆ ಸೀಮಿತ ಅಂತ ಮಾಡ್ತಾರೆ ಮತ್ತೆ ಏನೋ ಒಂದು ರಾಜಕಾರಣಿಗಳ ಹತ್ರ ಬಿದ್ದು ಅವ್ರವ್ರ ಸ್ವಾರ್ಥಕ್ಕಾಗಿ ಅವ್ರು ಮಾಡ್ತಾರೆ ಆದ್ರೆ ಇದು ಇಲ್ಲಿ ಒಂದು ಬಿ ಎಸ್ ಎಸ್ ಅಂತ ಒಂದು ಸಮ ಸಮಘಟನೆ ಕಟ್ಕೊಂಡು ಸುಮಾರು ವರ್ಷದಿಂದ ಧರ್ಮಗಳು ಒಂದೇ ಸಮಾನತೆ ಅಂತ ನನ್ಬಿಟ್ಟು ಇವತ್ತೆಲ್ಲಾ ಧರ್ಮದ ಗುರುಗಳನ್ನ ಅಲ್ಲಿ ಒಂದೇ ವೇದಿಕೆಯಲ್ಲಿ ಊರು ಮೆರವಣಿಗೆ ಮನೋ ಹಬ್ಬಕ್ಕಿಂತ ಹೆಚ್ಚಾಗಿ ಅವರು ಇವತ್ತು ಒಂದು ಮಾತಂದ್ರು ಇಲ್ಲಿ ಬಂದಿರತಕ್ಕಂಥ ಈಗ ನಮ್ಮ ಮಾಧುಸ್ವಾಮಿಗಳಾಗ್ಲಾಗ್ಲಿ ಮತ್ತೆ ಮಾಧಾಪ್ರಭು ಸ್ವಾಮಿಗಳಾಗ್ಲಿ ಅವ್ರ ಮನುಷ್ಯನಲ್ಲಿ ದೇವ್ರಗಳನ್ನ ಅವ್ರು ಆರಾಧನೆ ಮಾಡ್ತಾರೆ ಸೊ ಆ ಒಂದಿದ್ರಲ್ಲಿ ಇವ್ರನ್ನೇ ಅವರು ಆ ಥರ ಬಯಸ್ತಿದ್ದಾರೆ ಅಂತಂದ್ರೆ ಅಂದ್ರೆ ಅಂತ ವ್ಯಕ್ತಿ ಇವತ್ತು ಎಲ್ಲಾರ ಬಯಲು ಬರ್ತಾ ಇರೋದು ಇವತ್ತು ನಮ್ಮ ಈ ಭಾಗದಲ್ಲಿ ಒಂದು ಎರಡನೇ ಅಂಬೇಡ್ಕರ್ ನೋಡ್ತಾ ಇದೀವಿ ಅಂತ ನಂದ್ರು ಅದಂತೂ ಸತ್ಯವಾದ ಮಾತು ಇದು ಬರೀ ಮಾತುಗಳಿಗೆ ಅಲ್ಲ ಯಾಕಂದ್ರೆ ಇವತ್ತು ಎಲ್ಲಾ ಧರ್ಮದವರು ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಇಷ್ಟೊಂದು ಸಕ್ಸಸ್ ಮಾಡಿದ್ದಾರೆ ಅಂತ ಅಂದ್ರೆ ಅವ್ರ ಮನಸ್ಸು ಅಂತದಂತ ನನ್ಬಿಟ್ಟು ಇಡೀ ದೇಶನ ನೋಡುತ್ತೆ ಇನ್ನು ನೋಡುತ್ತೆ ಮತ್ತು ನಿಮ್ಗೂ ನಾವು ಇಲ್ಲಿ ಬಂದಿರುವಂತ ಮೀಡಿಯಾದವ್ರಿಗೂ ಕೈ ಜೋಡಿಸಿ ಕೇಳ್ಕೊಂತೀವಿ ಇಂಥವ್ರು ಇನ್ನೂ ಮುಂದೆ ನೀವು ಮುಂದಕ್ಕೆ ತರಬೇಕು ಅವ್ರು ಆಲ್ರೆಡಿ ಇವತ್ತು ರಾಜ್ಯ ಮಟ್ಟದಲ್ಲೇ ಅಲ್ಲ ರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ರಾಷ್ಟ್ರೀಯ ಅಧ್ಯಕ್ಷರಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಸಂಘಟನೆ ತುಂಬಾ ಅಭಿರವಾಗಿ ಬೆಳೀತಾ ಇದೆ ಮುಂದಿನ ದಿನಗಳಲ್ಲಿ ಇನ್ನೂ ಎಲ್ಲ ಭಾಗಗಳಲ್ಲಿ ಬಡವರ ಗುರುತಿಸಿ ಈ ಸಂಘಟನೆ ಅವ್ರಿಗೆ ಏನೋ ಒಂದು ದಾರಿದೀಪ ಅಂತ ಮಾಡ್ಕೊಡುತ್ತೆ ಅಂತ ನನ್ಬಿಟ್ಟು ನಾನು ಮಾತುಗಳನ್ನು ಮುಗಿಸ್ತೇನೆ ನಾನು ಈ ಭಾರತೀಯ ಸೇವಾ ಸಮಿತಿ ಒಂದು ಸಂಘಟನೆಯಲ್ಲಿ ಕಾರ್ಮಿಕ ಘಟಕ ರಾಜ್ಯಾಧ್ಯಕ್ಷನಾಗಿದ್ದೇನೆ ನನ್ನ ಹೆಸರು ಆಮಿನಪ್ಪ ಯಾದವ್ ಅಂತ ಈ ಬೆಂಗಳೂರು ಪೂರ್ವ ತಾಲೂಕು ವ್ಯಾಪ್ತಿಯಲ್ಲಿ ಮಾದಿಪುರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಸೇವಾ ಸಮಿತಿ ವತಿಯಿಂದ ರಾಷ್ಟ್ರೀಯ ಅಧ್ಯಕ್ಷರ ಒಂದು ನೇತೃತ್ವ ವಹಿಸಿ ಮತ್ತು ರಾಜ್ಯಾಧ್ಯಕ್ಷರ ಅಮರ್ ಸರ್ ಅವರ ಸಾರಥ್ಯದಲ್ಲಿ ಒಂದು ಬೃಹತ್ವಾದ ಒಂದು ಬೈಕ್ ರ್ಯಾಲಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವರಾವ್ ಅವರ ಜಯಂತಿ ಉತ್ಸವವನ್ನು ಇತಿಹಾಸ ಪುಟದಲ್ಲಿ ಇವತ್ತು ಸೇರಿಕಂತಹ ಶುಭ ದಿನ ಇವತ್ತು ಸೇರಕಂತಹ ಎಲ್ಲ ಒಂದು ಭೀಮಾ ಸೈನಿಕರಿಗೆ ನಾನು ಉನ್ನಿಸ್ತಾ ಇರ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ ಇದು ಭಾರತೀಯ ಸೇವೆ ಸಮಿತಿ ಇವಾಗ ಆಗಲೇ ಸಮಾಜ ಸೇವೆ ಅಪಾರವಾದ ಎಲ್ಲ ಧರ್ಮದವರೆಗೂ ಅವ್ರು ತನ್ನ ಕೈನಂತಹ ಸಹಾಯ ಮಾಡಿಕೊಂಡು ಈ ಮಟ್ಟವರೆಗೂ ಬೆಳೆದಿದ್ದಾರೆ ಇನ್ನ ಉನ್ನತ ಮಟ್ಟದಲ್ಲಿ ಬೆಳಿಲಿ ಈ ಭಾರತೀಯ ಸೇವಾ ಸಮಿತಿ ಒಂದು ರಾಷ್ಟ್ರ ಮಟ್ಟದಲ್ಲಿ ಪ್ರಜ್ವಲಿಸಿಲ್ಲ ಎಂತ ಮುನ್ತುಂಬಿ ಆರಿಸ್ತಾ ಇದ್ದೀನಿ ನಿಜಕ್ಕೂ ವಿಶೇಷವಾಗಿ ತುಂಬಾ ಖುಷಿ ತರುವಂತ ದಿನ ಯಾಕೆಂತಂದ್ರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನ ಎಲ್ಲರೂ ಜೂನಿಯರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರು ಅದಕ್ಕೂ ಮಿಗಿಲಾಗಿ ಅವರ ಮನಸ್ಸಲ್ಲಿ ಎಷ್ಟು ಇವತ್ತು ಭಾವಮುಖರಾದ್ರು ಅಂತಂದ್ರೆ ಒಟ್ಟಿಗೆ ನೋಡೋದು ತುಂಬಾ ಕಷ್ಟ ಇದೆ ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಇಡೀ ನಾನಾ ತಾಲೂಕುಗಳಿಂದ ಬೇರೆ ಬೇರೆ ಕಡೆಯಿಂದ ಎಲ್ಲಾ ಜನರನ್ನು ಒಂದಾಗಿ ಒಟ್ಟುಗೂಡಿಸಿರುವಂತದ್ದು ಅವರ ಒಳ್ಳೆ ಗುಣ ಅವರೊಂದು ಸೇವೆಯ ಮನೋಭಾವ ವಿಶೇಷವಾಗಿ ಎಲ್ಲಾ ಧರ್ಮಗಳನ್ನ ಸಮಾನತೆಯಿಂದ ನೋಡ್ತಾ ಇದ್ದಾರೆ ಅದು ತುಂಬಾ ವಿಶೇಷವಾದ ಕಾರ್ಯ ಯಾಕೆಂತಂದ್ರೆ ಎಲ್ಲ ಗ್ರಂಥಗಳು ಹೇಳುತ್ತೆ ಪವಿತ್ರ ಗ್ರಂಥಗಳು ನೀನು ನಿನ್ನನ್ನು ಪ್ರೀತಿಸುವ ರೀತಿಯಲ್ಲಿ ಇತರರನ್ನು ಪ್ರೀತಿಸಿ ಅಂತ ಅದು ನಮ್ಮ ಭಾರತೀಯ ಸೇವಾ ಸಮಿತಿಯ ದೇ ಉದ್ದೇಶವಾಗಿದೆ ಎಲ್ಲಾ ಸರ್ವ ಧರ್ಮಗಳ ಸಮಾನತೆ ಇವತ್ತು ವಿಶೇಷವಾಗಿ ಎಲ್ಲ ದೊಡ್ಡವ್ರ ಮುಂದೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೂ ರಾಜ್ಯ ಅಧ್ಯಕ್ಷರಿಗೂ ಇದೇ ರೀತಿ ಜನರ ಸಹಕಾರ ದೇವರ ಆಶೀರ್ವಾದ ಸದಾ ಇರಲಿ ನಮ್ಮ ಹೆಣ್ಮಕ್ಳ ಆಶೀರ್ವಾದ ಅವ್ರ ಜೊತೆಯಲ್ಲಿ ಇರುತ್ತೆ ಅಂತ ಹೇಳ್ತಾ ಈ ಎರಡು ಮಾತು ಮಾತಾಡೋದಕ್ಕೆ ನಾಡಿನ ಜನತೆಗೆ ಲಕ್ಷ್ಮಿ ಮಾಡುವ ನಮಸ್ಕಾರಗಳು ಇದು ನಾಡಿನ ಹಬ್ಬ ಈ ದಿನ ನಾಡಿನ ಹಬ್ಬ ಅಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕೆಂದ್ರೆ ನಾನು ಇವತ್ತು ಯಾವ ಲೆವೆಲ್ ಬೆಳೆದಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣರು ನಮ್ಮ ಹುಡಿ ಚಿನ್ನಣ್ಣವರು ಯಾಕೆಂದರೆ ಒಂದು ಡಾಕ್ಟ್ರೇಟ್ ಕೊಟ್ಟಾಗ ಎಲ್ಲರೂ ಹೊಂದ್ಕೊಂಡಿರ್ಬೋದು ರಾಷ್ಟ್ರದಲ್ಲಿ ಸಮಾಜದಲ್ಲಿ ರಾಷ್ಟ್ರ ಯಾಕೆಂದ್ರೆ ಒಂದು ಹೆಣ್ಣು ಮಕ್ಕಳನ್ನ ಯಾವ ಕ್ಯಾಸ್ಟಲ್ಲಿ ಇದ್ದೀವಿ ಅಂತ ಅವ್ರು ಯಾವತ್ತೂ ಭೇದ ಭಾವ ಮಾಡಿದವರಲ್ಲ ಒಂದು ಅಕ್ಕ ತಂಗಿಯಾಗಿ ಜೊತೇಲಿ ಇಟ್ಕೊಂಡು ಕೆಲಸ ಮಾಡಿದಂಥ ಮಹಾನ್ ವ್ಯಕ್ತಿ ಅಂದರೆ ಅದು ಹುಡಿ ರಾಮಚಂದ್ರ ಅಣ್ಣನ ಯಾಕೆಂದರೆ ಅವರಿಗೆ ಧರ್ಮ ಜಾತಿ ಏನೂ ಗೊತ್ತಿಲ್ಲ ಅವರು ಒಂಥರ ಕರುಣಾಮಯಿ ನಾನು ನೇರವಾಗಿ ಹೇಳ್ತೀನಿ ನಾನೊಂದು ಸ್ಟೇಟ್ ಲೆವೆಲ್ ಲೀಡ್ರಾಗಿ ಹೇಳ್ತಾ ಇದ್ದೀನಿ ಅವ್ರು ಯಾವತ್ತೂ ಆ ಸಮುದಾಯದಲ್ಲಿ ಒಂದು ಈಗ ಹೇಳಿದ್ರು ಯಾರೋ ಒಬ್ರು ಅಂಬೇಡ್ಕರ್ ಅಂಬೇಡ್ಕರ್ ರೂಪದಲ್ಲೇ ನೋಡ್ತಾ ಇದೀವಿ ಯಾಕೆಂದ್ರೆ ಸರ್ವಧರ್ಮಗಳಿಗೆ ಅವರು ತಲೆ ಬಾಕ್ಕೊಂಡು ಕೆಲಸ ಮಾಡಿದಂತ ಮಹಾನ್ ಭಾವರು ಇವತ್ತು ಹೆಣ್ಣು ಮಕ್ಕಳಿಗೆ ನಾನು ಸ್ಫೂರ್ತಿಯಾಗಿ ನಿಂತಿದ್ದೀನಪ್ಪ ಅನ್ನೋಂಥ ಒಂದು ಧೈರ್ಯ ಕೊಟ್ಟ ಮಹಾನ್ ಭಾವರು ನಾವು ಹೇಳ್ಬಾರ್ದು ಅವ್ರ ಮುಂದೆ ನಾವೆಲ್ಲ ಚಿಕ್ಕವರು ಅವ್ರ ಮುಂದೆ ನಿಂತು ಮಾತಾಡೋ ಶಕ್ತಿನೂ ನಮ್ಗಿಲ್ಲ ಆದ್ರೆ ಇವತ್ತು ಹೇಳ್ತಾ ಇದ್ದೀನಿ ಇಲ್ಲಿ ಬಂದಿರೋಂಥ ರಾಜಕಾರಣಿಗಳು ರಾಜ ಅಧ್ಯಕ್ಷಗಳು ಮುಖಂಡರು ತುಂಬಾ ಶ್ರಮೆ ಪಟ್ಟು ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ಇದು ತುಂಬಾ ಯಶಸ್ವಿ ಆಗ್ಲಿ ರಾಷ್ಟ್ರ ಮಟ್ಟಕ್ಕೆ ಜಿಲ್ಲಾ ಮಟ್ಟಕ್ಕೆ ಎಲ್ಲ ತಲುಪ್ಲಿ ಅಂತ ಹೇಳ್ತಾ ಬಂದಿರಂತ ನನ್ನ ಪ್ರೀತಿಯ ಹೋರಾಟಗಾರರಿಗೆ ಹೃದಯಪೂರ್ವಕವಾಗಿ ಹಾಗೂ ನಮ್ಮ ಅಣ್ಣನವರೆಗೂ ಧನ್ಯವಾದಗಳು ಥ್ಯಾಂಕ್ ಯು